ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕೊನೆಗೂ ಪ್ರೇಮ ರಾಮನ ಮದುವೆ ನಡೆದೇ ಹೋಯ್ತಾ ಅಥವಾ ಕಲ್ಯಾಣಿ ಅವರ ವಿರುದ್ಧವಾಗಿ ನಿಂತ್ಕೊಂಡಂತಹ ಮಹೇಶ್ವರಿ ಮದುವೆಯನ್ನು ನಿಲ್ಲಿಸೇ ಬಿಟ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಪ್ರೇಮದ ಮೋಸದ ಜಾಲಕ್ಕೆ ರಾಮನ ಬದುಕಿ ಬರ್ಬಾದಾಗ್ತದೆ. ರಾಮ್ ತನ್ನ ಬದುಕಿನಲ್ಲಿ ನಿಜವಾಗ್ಲೂ ಸೋತು ಕುಸ್ತು ಹೋಗ್ತಿದ್ದಾರೆ ಅಂತ ಹೇಳ್ಬೋದು. ತನ್ನ ಪ್ರೀತಿಯನ್ನು ಕಳ್ಕೊತಿದ್ದಾರೆ. ಈ ಕಡೆ ತನ್ನ ಸ್ನೇಹಿತೆ, ಪ್ರಾಣ ಸ್ನೇಹಿತೆ ಅಂತ ಅಂದ್ಕೊಂಡಂತಹ ಪ್ರೇಮಾಳನ್ನ ಮದುವೆ ಆಗಬೇಕಾಗಿರೋ ಸಂದಿಗ್ಧ ಪರಿಸ್ಥಿತಿಗೆ ರಾಮ್ ಸಿಕ್ಕಿಬಿದ್ದಿದ್ದಾರೆ. ಇದೆಲ್ಲದರ ನಡುವೆ ಪ್ರೇಮಾಗೆ ಅರ್ಥ ಆಗ್ತದೆ, ನಿಜವಾಗ್ಲೂ ರಾಮ್ ಕುಸ್ತು ಹೋಗ್ದಾನೆ, ರಾಮ್ ಮನಸ್ಸಿಗೆ ತುಂಬಾ ಮೋಸ ಆಗಿದೆ, ರಾಮ್ಗೆ ತುಂಬಾ ನೋವಾಗಿದೆ ಅಂತ. ಆದರೂ ಕೂಡ ತನ್ನ ಪ್ರೀತಿಯನ್ನು ಪಡ್ಕೋಬೇಕು ಅನ್ನೋ ಸ್ವಾರ್ಥಕ್ಕೆ ಬಿದ್ದಂತಹ ಪ್ರೇಮ ರೂಮಿಗೆ ಹೋಗಿದ್ದ ತನಗೆ ತಾನೇ ಕೆನ್ನೆಗೆ ಚಚ್ಕೋತಿದ್ದಾಳೆ. Because ತನ್ನ ಪ್ರೀತಿಯ ರಾಮ್ ಎಲ್ಲರೂ ಮುಂದೆ ತಪ್ಪಿತಸ್ಥನಾಗಿ ನಿಂತ್ಕೋಬೇಕಾಯ್ತು. ಅವ್ರು ದೊಡ್ಡಮ್ಮನ ಕಾಲಿಟ್ಕೊಂಡಿದ್ದು, ದೊಡ್ಡಮ್ಮ ತಪ್ಪು ಮಾಡಿದೆ ಅಂತ ಹೇಳಿ ರಾಮನ್ ಕೆನ್ನೆಗೆ ಬಾರಿಸಿದ್ದು, ಇದೆಲ್ಲವೂ ಕೂಡ ನಿಜವಾಗ್ಲೂ ಪ್ರೇಮ ಮನಸ್ಸನ್ನ ಕದಲಿಸದೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲೇ ನಿಜವಾಗ್ಲೂ ಪ್ರೇಮ ಕುಸ್ತು ಹೋಗ್ತಿದ್ದಾಳೆ. ದಯವಿಟ್ಟು ನನ್ನ ಕ್ಷಮಿಸ್ಬೇಡು ರಾಮ್, ನಾನು ಏನು ಮಾಡಲಿ, ನಿನ್ನ ಪಡ್ಕೋಬೇಕು ಅಂದರೆ ನನಗೆ ಈ ದಾರಿ ಬಿಟ್ಟು ಬೇರೆ ಯಾವುದೂ ಇರಲಿಲ್ಲ. ನಾನು ನಿನ್ನ ತುಂಬ ಅಂದರೆ ತುಂಬ ಪ್ರೀತಿ ಮಾಡಿದೆ, ನೀ ಚಿಕ್ಕದ್ರಿನ ಪ್ರೀತಿ ಅದು ಖಂಡಿತವಾಗ್ಲೂ ಅಷ್ಟು ಸುಲಭಕ್ಕೆ ಮರೆಯೋಕ್ಕಾಗೋದಿಲ್ಲ, ದಯವಿಟ್ಟು ನನ್ನ ಕ್ಷಮಿಸ್ಬಿಡು ಅಂತ ಹೇಳಿ ಮನಸ್ಸಲ್ಲಿ ಕ್ಷಮೆ ಕೇಳ್ತಿದ್ದಾಳೆ. ತನಗೆ ತಾನೇ ಕೆನ್ನೆಗೆ ಬಾರಿಸ್ಕೊತಿದ್ದಾಳೆ. ಆದರೆ ಇಲ್ಲಿ ನಿಜವಾಗ್ಲೂ ಪ್ರೀತಿ ಮಾಡಿರ್ತಕ್ಕಂಥ ರಾಮ್ ತನ್ನ ಪ್ರೀತಿಯ ಸ್ನೇಹಾಳನ್ನು ಮರೆಯೋಕ್ಕಾಗದೆ ಈ ಕಡೆ ತನ್ನ ಗೆಳತಿ ಅಂತ ಅನ್ಕೊಂಡವಳು ಮೋಸ ಮಾಡಿರ್ತಕ್ಕಂಥ ಪ್ರೇಮಾಳನ್ನ ಕೂಡ ಮದುವೆ ಆಗೋಕ್ಕಾಗದೆ ಸಂಕಟ ಪರಿಸ್ಥಿತಿಗೆ ಸಿಕ್ಕಿಬಿದ್ದಿದ್ದಾರೆ. ಆದರೂ ಕೂಡ ಇಲ್ಲಿ ದೊಡ್ಡಮ್ಮನ ಮಾತಿಗೆ ಗೌರವ ಕೊಟ್ಟಂತಹ ರಾಮ ಕೊನೆಗೂ ಮದುಮಗನಾಗಿ ಹಸೆಮಣಿಯನ್ನ ಏರಿದ್ದಾಗೆ ಬಿಡ್ತು. ಇತ್ತ ಕಡೆ ನಿಜವಾಗ್ಲೂ ಮಹೇಶ್ವರಿಯವರು ತನ್ನ ಮಗನ ಬದುಕೆ ಬರ್ಬಾದಾಗ್ತಿದೆಯಲ್ಲ, ನನ್ನ ಮಗನ ಬದುಕು ನುಚ್ಚುನೂರಾಗ್ತದೆ, ಪ್ರೇಮಾಳನ್ನ ಮದುವೆ ಆದರೆ ನನ್ನ ಮಗನ ಬದುಕು ಹಾಳಾಗ್ಬಿಡತ್ತೆ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ, ಗೋಳಾಡ್ತಿದ್ದಾರೆ. ಅಲ್ಲಿ ನಿಜವಾಗ್ಲೂ ಕೂಡ ಸ್ನೇಹ ಕೂಡ ತನ್ನ ಪ್ರೀತಿ ರಾಮನ ಕಳ್ಕೊಳ್ಳೋಕಾಗದೆ ಸಂಕಟ ಪಡ್ತಿದ್ದಾಳೆ. ಅಲ್ಲಿ ಸ್ನೇಹ ತಂದೆಗೆ ಇಲ್ಲಿ ನಡೆದಿರ್ತಕ್ಕಂಥ ಎಲ್ಲ ವಿಷಯ ಕೂಡ ಗೊತ್ತಾಗಿದೆ. ಕಮಿಷನರ್ ಮುಖಾಂತರ ಕೂಡ ಮದುವೆನ ತಡೆಯೋ ಪ್ರಯತ್ನ ಮಾಡ್ತಾರೆ ಅವರು. ಆದರೆ ಯಾವುದೇ ರೀತಿಯಲ್ಲೂ ಕೂಡ ಅವ್ರಿಗೆ ಮದುವೆನ ತಡೆಯೋಕೆ ಆಗೋದಿಲ್ಲ. ಯಾಕಂದರೆ ಅಲ್ಲಿ ನಿಜವಾಗ್ಲೂ ಮದುವೆ ಆಗ್ತಕ್ಕಂಥ ಹುಡುಗ ಯಾವುದೇ ಫೋರ್ಸ್ ಇಲ್ಲದೆ ಇಷ್ಟಪಟ್ಟು ಓಕೆ ಮಾಡಿ ಮದುವೆ ಆಗ್ತಿದ್ರೆ ಖಂಡಿತ ಮದುವೆನ ನಿಲ್ಸೋಕ್ಕಾಗೋದಿಲ್ಲ. ಒಂದು ಪಕ್ಷ ಆ ವ್ಯಕ್ತಿಗೆ ಮದುವೆ ಇಷ್ಟ ಇಲ್ಲ ಅಂದರೆ ಮಾತ್ರ ನಾವು ಮದುವೆ ನಿಲ್ಲಿಸ್ಬೋದು ಅಂತ ಹೇಳಿ ಕಮಿಷನರ್ ಕೂಡ ಹೇಳ್ಬಿಟ್ಟಿದ್ದಾರೆ. ಆದರೆ ಅಲ್ಲಿ ರಾಮೇ ಒಪ್ಪಿ ಮದುವೆ ಆಗ್ತಿರೋದ್ರಿಂದ ಇಲ್ಲಿ ಸ್ನೇಹ ತಂದೆಗೆ ಯಾವುದೇ ಇನ್ಫ್ಲೂಯೆನ್ಸ್ ಕೂಡ ವರ್ಕ್ ಆಗ್ತಿಲ್ಲ. ಹಾಗಾಗಿ ಇಲ್ಲಿ ಪ್ರೇಮಾಗೆ ಕಾಲ್ ಮಾಡ್ತಾರೆ. ಪ್ರೇಮಾಗೆ ಕಾಲ್ ಮಾಡಿ, ನೋಡು ಪ್ರೇಮ, ನೀನು ನಿಜವಾಗ್ಲೂ ಕುತಂತ್ರ ಮಾಡಿದ್ಯಾ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಯಾಕಂದರೆ ರಾಮ್ ಏನು ಅನ್ನೋದು ನಂಗೆ ತುಂಬ ಚೆನ್ನಾಗಿ ಗೊತ್ತು. ನೀನು ಹೇಳ್ತಿರೋದು ಯಾವುದೋ ಸುಳ್ಳು, ಯಾವುದೋ ನಿಜ ಅಲ್ಲ ಅನ್ನೋದು ಕೂಡ ನನಗೆ ಗೊತ್ತಿದೆ. ರಾಮ್ ಮತ್ತು ನನ್ನ ಮಗಳು ಸ್ನೇಹ ಇಬ್ಬರು ಕೂಡ ಪ್ರೀತಿ ಮಾಡ್ತಿದ್ದಾರೆ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಸುಮ್ಮನೆ ಆ ಒಂದು ಮದುವೆಯನ್ನು ನಿಲ್ಲಿಸ್ಬಿಡು, ಇಲ್ಲ ಅಂದರೆ ಖಂಡಿತ ನಿನ್ನ ಒಂದು ಪರಿಸ್ಥಿತಿ ಸರಿ ಇರೋದಿಲ್ಲ ಅಂತ ಹೇಳ್ತಿದ್ರೆ ಇಲ್ಲಿ ಪ್ರೇಮ ಯಾವುದಕ್ಕೂ ಕೂಡ ಜಗ್ತಾನೂ ಇಲ್ಲ, ಬಗ್ತಾನೂ ಇಲ್ಲ. ನಾನು ರಾಮನ್ನ ಮದುವೆ ಆಗೇ ಆಗ್ತೀನಿ ಅಂತ ಹೇಳಿ ಆ ವ್ಯಕ್ತಿಗೂ ಕೂಡ ಹೇಳ್ತಾರೆ, ಇದರಿಂದಾಗಿ ಸ್ನೇಹ ತಂದೆ ರೆಬೆಲ್ ಆಗ್ತಾರೆ. ಖಂಡಿತವಾಗ್ಲೂ ಕೂಡ ನನ್ನ ಮಗಳು ಅಂದ್ಕೊಂಡಂಥ ಪ್ರೀತಿ, ನನ್ನ ಮಗಳು ಇಷ್ಟಪಟ್ಟಂತಹ ರಾಮ್ ಅವ್ಳಿಗೆ ಸಿಕ್ಕಿಲ್ಲ ಅಂದರೆ ಖಂಡಿತ ನಿನ್ನನ್ನಂತೂ ನಾನು ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳಿ ಅವರು ಫೋನ್ ಕಟ್ ಮಾಡ್ತಾರೆ. ತದನಂತರ ಇಲ್ಲಿ ಪ್ರೇಮ ಕೂಡ ಹಸೆಮಣೆ ಏರಬೇಕಾಗಿದೆ. ಕೊನೆಗೂ ಇಲ್ಲಿ ಪ್ರೇಮಾಳನ್ನ ಹಸೆಮಣೆಗೆ ಕರ್ಕೊಂಡು ಬನ್ನಿ ಅಂತ ಹೇಳಿ ಪುರೋಹಿತರು ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಮಹಾದೇವ್ ಅವರ ತಂಗಿ ಹೋಗದೆ ಇಲ್ಲಿ ಪ್ರೇಮಾಳನ್ನ ಕರ್ಕೊಂಡು ಬರ್ತಿದ್ದಾರೆ. ನಿಜವಾಗ್ಲೂ ಪ್ರೇಮಾಗೆ ತನ್ನ ಪ್ರೀತಿ ಮಾಡಿದ ಹುಡುಗ ರಾಮನನ್ನ ಮದುವೆ ಆಗ್ತಿದ್ದೀನಿ ಅನ್ನೋ ಒಂದು ಖುಷಿ ಇದ್ರೆ, ಆ ಕಡೆ ಹಸುಮಣೆ ಮೇಲೆ ಕೂತಿರ್ತಕ್ಕಂತಹ ರಾಮ ಯಾವುದೇ ಕಾರಣಕ್ಕೂ ಕೂಡ ಪ್ರೇಮಾಳನ್ನ ಒಪ್ಕೊಳ್ಳೋದು ಇಲ್ಲ, ಕ್ಷಮಿಸೋದು ಇಲ್ಲ ಅನ್ನೋ ಒಂದು ಮನಸ್ಥಿತಿಯಲ್ಲಿ ಕೂತಿದ್ದಾರೆ. ಜೊತೆಗೆ ಅಲ್ಲಿ ಕೂತಿರ್ಬೇಕಿದ್ರೆ ತನ್ನ ದೊಡ್ಡಮ್ಮನ ನೋಡಿದ ದೊಡ್ಡಮ್ಮಂಗೆ ಹೇಳಿದಂಥ ಮಾತುಗಳು ಇಲ್ಲಿ ರಾಮ್ಗೆ ನೆನಪಾಗ್ತದೆ. ಯಾವುದೇ ಕಾರಣಕ್ಕೂ ಕೂಡ ನಾನು ತಪ್ಪು ಮಾಡಿಲ್ಲ ಅನ್ನೋದನ್ನ ನೀವು ನಂಬಲಿಲ್ಲ, ನಿಮ್ಮ ಮುಂದೆ ನನ್ನಿಂದ ಪ್ರೂವ್ ಮಾಡ್ಕೊಳ್ಳೋಕ್ಕೂ ಕೂಡ ಆಗಲಿಲ್ಲ. ಇವತ್ತು ನಾನು ತಪ್ಪಿತಸ್ಥ ಅಲ್ಲ ಅನ್ನೋದನ್ನ ಪ್ರೂವ್ ಮಾಡ್ಕೊಳ್ಳೋಕ್ಕಾಗದೆ ಇರಬಹುದು, ಆದರೆ ಖಂಡಿತ ಒಂದಲ್ಲ ಒಂದಿನ ನಿಮಗೆ ಪ್ರೇಮ ಕುತಂತ್ರ ಏನು ಅನ್ನೋದು ಗೊತ್ತಾಗುತ್ತೆ, ಪ್ರೇಮ ಮಾಡಿದ ಮೋಸ ಏನು ಅನ್ನೋದು ಗೊತ್ತಾಗುತ್ತೆ. ಖಂಡಿತ ಅವತ್ತು ನಿಮಗೆ ನನಗೇನು ಅನ್ನೋದು ಅರ್ಥ ಆಗತ್ತೆ ಅಂತ ಹೇಳಿ ಹೇಳಿರ್ತಾರೆ. ಅದೇ ಮಾತುಗಳನ್ನು ರಾಮ್ ನೆನಪು ಮಾಡ್ಕೋತಾರೆ. ಅದೇ ಸಮಯಕ್ಕೆ ಪ್ರೇಮ ಬಂದು ಹಸಿಮಣೆ ಏರಿ ಕೂತ್ಕೂತದಾಗ ನಿಜವಾಗ್ಲೂ ಪ್ರೇಮಾಳನ್ನ ನೋಡ್ತಿದ್ದಾರೆ ರಾಮ್ ದಿಟ್ಟ ನೋಟದಿಂದ. ಈ ಕಡೆ ಪ್ರೇಮ ಕೂಡ ತನ್ನ ಪ್ರೀತಿಯ ರಾಮನನ್ನ ನೋಡಿ ಹಸಿಮಣೆ ಕೂತ್ಕೂತದಾಗೆ ಹಾರವನ್ನ ಬದಲಾಯಿಸ್ಕೊಳ್ಳಿ ಅಂತಾರೆ. ಇಲ್ಲಿ ರಾಮ್ ಪ್ರೇಮ ಮುಖವನ್ನು ಕೂಡ ನೋಡದೆ ಹಾರವನ್ನ ಎಕ್ಸ್ಚೇಂಜ್ ಮಾಡ್ತಾರೆ. ಜೊತೆಗೆ ಒಂದಷ್ಟು ಶಾಸ್ತ್ರ ಸಂಪ್ರದಾಯಗಳು ಕೂಡ ನಡೆಯುತ್ತೆ. ಆ ಕಡೆ ಸ್ನೇಹ, ದಯವಿಟ್ಟು ಆಂಟಿ, ನನಗೆ ಯಾವುದೇ ಕಾರಣಕ್ಕೂ ಕೂಡ ರಾಮನನ್ನು ಬಿಟ್ಟು ಬದುಕೋದು ಕಷ್ಟ ಆಗುತ್ತೆ, ಬಿಟ್ಟು ಬದುಕೋಕ್ಕಾಗೋದಿಲ್ಲ, ನೀವೇ ಏನಾದರೂ ಮಾಡಬೇಕು ಪ್ಲೀಸ್, ಈ ಮದುವೆನ ನಿಲ್ಲಿಸಿ ಅಂತ ಹೇಳ್ತಿದ್ರ. ಇಲ್ಲಿ ಮಹೇಶ್ವರಿಯವರು ಕೊನೆಗೂ ಒಂದು ದಿಟ್ಟ ನಿರ್ಧಾರಕ್ಕೆ ಬಂದೇ ಬಿಡ್ತಾರೆ. ನಾನು ಹೇಳ್ದಾಗ ನೀನು ಮಾಡು ಸ್ನೇಹ ಅಂತ ಹೇಳ್ಕೊಡ್ತಾರೆ. ತಕ್ಷಣ ನಾವು ಹೋಗಬೇಕು, ಮದುವೆನ ನಿಲ್ಲಿಸಬೇಕು ಅಂತ ಹೇಳಿ ಎಲ್ಲರೂ ಕೂಡ ಆ ಮದುವೆ ಮನೆ ಕಡೆ ಹೊರಡ್ತಿದ್ರೆ, ಅತ್ತ ಕಡೆ ಕಲ್ಯಾಣಿ ಅವರು ಇಲ್ಲಿ ಆಲ್ರೆಡಿ ಪ್ರೇಮ ಕುತ್ತಿಗೆಗೆ ನಮ್ಮ ಮಗ ರಾಮ್ ತಾಳಿ ಕಟ್ಟಿದ್ದಾನೆ, ಆ ತಾಳಿ ಏನು ಮಾಡೋದು ಅಂತ ಕೇಳ್ತಿದ್ದಾರೆ. ಏನಿಲ್ಲ, ಇವಾಗ ಈ ತಾಳಿನ ಮಾಂಗಲ್ಯ ಧಾರಣ ಮಾಡಿದ್ಮೇಲೆ ಮನೆಗೆ ಹೋಗಿ ಆ ತಾಳಿನ ದೇವ್ರ ಮುಂದೆ ಬಿಚ್ಚಿಡಿ ಅಷ್ಟೇ, ಇನ್ನೇನೂ ಇಲ್ಲ ಅಂತ ಹೇಳಿ ಪುರೋಹಿತರೇ ಹೇಳ್ತಾರೆ. ತದನಂತರ ಎಲ್ಲರಿಗೂ ಕೂಡ ಹೋಗಿ ಮಾಂಗಲ್ಯಕ್ಕೆ ಆಶೀರ್ವಾದ ತಗೊಂಡು ಬನ್ನಿ ಅಂತ ಕಳಿಸ್ತಾರೆ. ಈ ಕಡೆ ಕೊನೆಗೂ ನನ್ನ ರಾಮನ್ನ ಪಡ್ಕೋತಿದ್ದೀನಿ ಅನ್ನೋದು ಪ್ರೇಮ ಆಸೆ ಆಗ್ತಿದ್ರೆ, ಇಲ್ಲಿ ಪ್ರೇಮಾಳ ತನ್ನ ಬದುಕಿಗೆ ಬರ್ತಿದ್ದಾಳೆ ಅನ್ನೋ ಒಂದು ರೆಬೆಲ್ ಅವತಾರದಲ್ಲೇ ನಿಜವಾಗ್ಲೂ ಕೂಡ ರಾಮ್ ಬದಲಾಗ್ತಿದ್ದಾರೆ ಅಂತಾನೆ ಹೇಳ್ಬೋದು. ಜೊತೆಗೆ ಅತ್ತ ಕಡೆ ತಾಳಿನ ತಂದು ಕೊಡ್ತಿದ್ದಾಗ ನೋಡಪ್ಪ ತಗೋ ಮಾಂಗಲ್ಯ ಧಾರಣೆ ಮಾಡು ಅಂತ ಹೇಳ್ತಿದ್ದಾರೆ. ಇಷ್ಟು ಇಲ್ಲದ ಮದುವೆಗೆ ನಿಜವಾಗ್ಲೂ ಕೂಡ ರಾಮ್ ರೆಡಿಯಾಗಿ ಕೂತಿದ್ರೆ, ಈ ಕಡೆ ಇಷ್ಟ ಇರೋ ಮದುವೆಗೆ ರಾಮನನ್ನ ಪಡ್ಕೊಳ್ಳೋ ಖುಷಿಯಲ್ಲಿ ಪ್ರೇಮ ಕೂಡ ರಾಮನ ಮುಂದೆ ಕೊರಳಿಟ್ಟು ಕೂತಿದ್ದಾರೆ. ಇದರ ನಡುವೆ ಕೊನೆಗೂ ಪ್ರೇಮ ಅನ್ಕೊಂಡಾಗೆ ಇಲ್ಲಿ ರಾಮ ಪ್ರೇಮ ಕುತ್ತಿಗೆಗೆ 3 ಗಂಟನ್ನ ಹಾಕಿಬಿಟ್ರು. ಎಲ್ಲರೂ ಕೂಡ ಇಲ್ಲಿ ಅವರಿಗೆ ಆಶೀರ್ವಾದ ಮಾಡ್ತಿದ್ರೆ ಮದುವೆ ನಿಲ್ಲಿಸಬೇಕು ಅಂತ ಓಡೋಡಿ ಬಂದಂತಹ ಮಹೇಶ್ವರಿ ಸ್ನೇಹ ಎಲ್ಲರೂ ಕೂಡ ನಿಬ್ಬರಿಗಾಗಿ ನಿಂತ್ಕೋಬೇಕಾಗಿದೆ. ಯಾಕಂದರೆ ಅವರು ಬರೋದ್ರ ಒಳಗಡೆ ಅಲ್ಲಿ ರಾಮನ ಪ್ರೇಮ ಕುತ್ತಿಗೆಗೆ ತಾಳಿ ಕಟ್ಟಾಗಿತ್ತು. ಕೊನೆಗೂ ಮದುವೆ ನಿಲ್ಲಿಸೋದ್ರಲ್ಲಿ ನಿಜವಾಗ್ಲೂ ಕೂಡ ಇಲ್ಲಿ ಮಹೇಶ್ವರಿ ಸ್ನೇಹ ವಿಫಲರಾಗ್ತಾರೆ. ನನ್ನ ರಾಮನ ಕಳ್ಕೊಂಡೆ ಅನ್ನೋ ಒಂದು ಬೇಜಾರಲ್ಲಿ ಸ್ನೇಹ ಅಲ್ಲಿಂದ ಹೊರಟೆ ಬಿಡ್ತಾಳೆ. ತದನಂತರ ಇಲ್ಲಿ ಎಲ್ಲ ರೀತಿ ಶಾಸ್ತ್ರಗಳನ್ನು ಕೂಡ ಮಾಡಿಸ್ತಾರೆ ರಾಮ್ ಮತ್ತು ಪ್ರೇಮಾಗೆ. ಜೊತೆಗೆ ಈಗ ಸಪ್ತಪದಿ ತುಳಿಬೇಕು. ಇದರ ನಡುವೆ ರಾಮ್ ಮನಸ್ಸಲ್ಲೇ ಅನ್ಕೋತಿದ್ದಾರೆ, ನಾನಿವತ್ತು ನಿನ್ನ ಮದುವೆ ಆಗಿರ್ಬೋದು, ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿರ್ಬೋದು, ಆದರೆ ಯಾವುದೇ ಕಾರಣಕ್ಕೂ ಕೂಡ ನಾನು ನನ್ನ ಬದುಕಲ್ಲಿ ನಿನ್ನನ್ನು ಒಪ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ಜೊತೆಗೆ ನಿನ್ನ ಮೇಲೆ ಇರ್ತಕ್ಕಂಥ ಒಂದು ಕೋಪ ಕಡಿಮೆನೂ ಆಗಲ್ಲ, ನಿನ್ನನ್ನು ಯಾವತ್ತೂ ಕೂಡ ನಾನು ಕ್ಷಮಿಸುವುದಿಲ್ಲ ಅಂತ ಹೇಳ್ತಿದ್ದಾರೆ. ಇತ್ತ ಕಡೆ ಇಬ್ಬರಿಗೂ ಕೂಡ ಗಂಟು ಬೆಸೆದಿದ್ದೆ ಇಲ್ಲಿ ಸಪ್ತಪದಿ ತುಳ್ಸೋಕೆ ಮುಂದಾಗ್ತಿದ್ರೆ ಯಾವುದೇ ಕಾರಣಕ್ಕೂ ಇದಕ್ಕೆ ರಾಮ್ ರೆಡಿ ಆಗ್ತಾನೆ ಇಲ್ಲ. ಬಟ್ ಆದರೂ ಕೂಡ ದೊಡ್ಡಮ್ಮನ ಮಾತಿಗೆ ಹೋಗ್ಬಿಟ್ಟು ಎಲ್ಲ ಶಾಸ್ತ್ರವನ್ನು ಕೂಡ ಪ್ರೇಮ ಜೊತೆ ರಾಮ್ ಮಾಡ್ತಾರೆ. ಕೊನೆಗೂ ರಾಮ್, ಪ್ರೇಮ ಹಾಗೆ ಕಾವ್ಯ ಮಹಾದೇವ್ ಎಲ್ಲರೂ ಕೂಡ ಮನೆಯನ್ನು ಎಂಟ್ರಿ ಕೊಟ್ಟಾಗಿದೆ. ಇಲ್ಲಿ ಮನೆಗೆ ಸುಸೇಂದ್ರನ ಮನೆ ತುಂಬಿಸ್ಕೊಂಡಿದ್ದು ಕೂಡ ಆಗಿದೆ. ಕಲ್ಯಾಣಿಯವರು ಇಲ್ಲಿ ಕಾವ್ಯಳನ್ನು ಮೊದಲು ದೀಪವನ್ನು ಹಚ್ಚಿಸಿ ದೇವ್ರ ಮುಂದೆ, ನಂತರ ಇಲ್ಲಿ ಪ್ರೇಮ ನೀನು ಬಾಮ್ಮ ದೀಪ ಹಚ್ಚು ಅಂತ ಹೇಳಿದಾಗ ಪ್ರೇಮ ಕೂಡ ದೇವ್ರ ಮುಂದೆ ದೀಪ ಹಚ್ಚೋಕೆ ಹೋದಾಗ ಮಹೇಶ್ವರಿಯವರು ಯಾರು ನಿನ್ನ ದೀಪ ಹಚ್ಚು ಅಂತ ಹೇಳಿದ್ದು, ಯಾರು ನಿನ್ನ ಸೊಸೆ ಅಂತ ಒಪ್ಕೊಂಡಿದ್ದು, ಯಾವುದೇ ಕಾರಣಕ್ಕೂ ನೀನು ನನ್ನ ಸೊಸೆ ಆಗೋದಕ್ಕೆ ಸಾಧ್ಯನೇ ಇಲ್ಲ, ನಿನ್ನನ್ನು ನಾನು ಸೊಸೆ ಅಂತ ಕೂಡ ಒಪ್ಕೊಳ್ಳೋದು ಇಲ್ಲ, ಯಾವುದೇ ಕಾರಣಕ್ಕೂ ಈ ಮನೆ ಸೊಸೆ ಆಗೋದು ಸ್ನೇಹ ಮಾತ್ರನೇ ಅಂತ ಹೇಳಿ ಬಿಗಿ ಪಟ್ಟಣ ಇಟ್ಕೊಂಡು ಕೂತಿದ್ದಾರೆ. ಹಾಗಿದ್ರೆ ನಿಜವಾಗ್ಲೂ ಇಲ್ಲಿ ಕರಾಳ ದಿನಗಳು ಪ್ರೇಮಗೆ ಶುರುವಾಯಿತು ಅಂತಾನೆ ಹೇಳ್ಬೋದು. ಅವಳ ಪ್ರೀತಿ ಪಡ್ಕೊಂಡಿರ್ಬೋದು, ಆದರೆ ರಾಮ್ ಎಂದಿಗೂ ಕೂಡ ಪ್ರೇಮ ಸ್ವತ್ತಾಗೋದಕ್ಕೆ ಸಾಧ್ಯ.